ಹಾಯ್ ಹಲೋ ವೀಕ್ಷಕರೇ, golden ratan vehicle ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಸರ್, ಹೇಳಿ.
ಸರ್ ನಮಸ್ಕಾರ, ಇದೊಂದು ಗಾಡಿ ಕಳ್ಸಿಕೊಟ್ಟಿದ್ರೆ ನಮ್ಮ ಕಾರ್ ಗಾಡಿ ಸೇಲ್ಗಿದೆ ಅಂತ ಸ್ಯಾಂಟ್ರೋ.
ಹೌದು.
ಮಾಡಲ್ ಏನೈತ್ರಿ ಸರ್ ಅದು?
Sir, two thousand six.
ಆರು ಮಾಡಲ್ ಇದೆಯಾ?
ಹೌದು.
Okay, owner?
Single owner.
Okay sir, running ಎಷ್ಟಾಗೈತೆ ರೀ?
ಒಂದು ಲಕ್ಷದ ಹದಿನೇಳು ಸಾವಿರ.
ಓಕೆ, ಶೋರೂಮ್ ಹಿಸ್ಟ್ರಿ ಇದೆಯಾ? ರನ್ನಿಂಗ್ ಮೀಟ್ರ್ ಚಲ್ತಿಯಲ್ಲಿ ಇದೆಯಾ, ಬಂದಾಗಿದೆಯಾ?
ಚಾಲ್ತಿಯಲ್ಲಿದೆ, ಎಲ್ಲ ರೆಡಿ ಇದೆ. ಒಂದು ಲಕ್ಷ ಹದಿನೇಳು ಸಾವಿರ ಜೆನ್ಯೂನ್ ಕಿಲೋಮೀಟ್ರ್.
ಓಕೆ ಸರ್, ತಮ್ಮ ವಾಯ್ಸ್ ಸ್ವಲ್ಪ ಕರೆಕ್ಟಾಗಿ ಕೇಳ್ತಾ ಇಲ್ಲ ಸರ್, ಸ್ವಲ್ಪ ಜೋರಾಗಿ ಮಾತಾಡ್ತೀರಾ?
ಒಂದು ಲಕ್ಷದ ಹದಿನೇಳು ಸಾವಿರ ಓಡಿದೆ ಕಿಲೋಮೀಟರು, ಜೆನ್ಯೂನ್ ಇದೆ.
ಹಾಂ, Okay sir, tyre condition?
Tyre ಹಾಕ್ಸ್ಕೋಬೇಕು, ನಾಲ್ಕು ಟೈರು ಹಾಕ್ಸ್ಕೋಬೇಕು.
ತೊಗೊಂಡೋಗಿ ಹಾಕ್ಸ್ಕೋಬೇಕಾ?
ಹೌದು.
Okay sir, engine condition, body condition?
ಚೆನ್ನಾಗಿದೆ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರಸಸ್, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮೇಲೆ ಕೆಲಸ ಏನಾರು ಇಟ್ಕೊಂಡಿದ್ರೆ ಗಾಡಿ ಒಳಗೆ?
ಸಿಕ್ಕಾಪಟ್ಟೆ ಸ್ಕ್ರಾಚಸ್ ಇದೆ, ನಾನು ರೆಡಿ ಮಾಡಿಸ್ಕೋಬೇಕು.
ಹಾಂ, ಕ್ರಾಸಸ್ ಇದೆ, ರೆಡಿ ಮಾಡಿಸ್ಕೋಬೇಕಾ?
ಹೌದು.
ಓಕೆ ಸರ್, ಮೈಲೇಜಲ್ಲಿ ಏನು ಕೊಡ್ತೀವಿ ಸರ್ ನಿಮ್ಮ ಕೈಯಲ್ಲಿ?
ಇಪ್ಪತ್ತು ಇಪ್ಪತ್ತೊಂದು ಬರ್ತಾ ಇದೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, ಎಫ್ ಇನ್ಸೂರೆನ್ಸು?
ಫ್ರೆಶ್ ಡಾಕ್ಯುಮೆಂಟ್ಸ್ ಕೊಡ್ತೀನಿ ಸರ್.
ಫ್ರೆಶ್ ಕೊಡ್ತೀರಾ?
ಹೌದು.
ಓಕೆ ಸರ್, ಸೀಟ್ ಕವರ್ ಎಲ್ಲ ಕರೆಕ್ಟಾಗಿ ಐತಲ್ಲ ರೀ?
ಎಲ್ಲ ಇದೆ.
ಓಕೆ, ಸಿಸ್ಟಮ್ ಏನಾರು ಹಾಕ್ಸಿದ್ರಾ ಮ್ಯೂಸಿಕ್ಕು?
ಹೌದು, ಇದೆ, ನಾರ್ಮಲ್ ಎಮ್ ಪಿ ತ್ರೀ ಇದೆ, ಸತ್ತಿದೆ.
ಹ್ಞೂ ಓಕೆ, ರೇಟ್ ಏನು ಹೇಳಕತ್ತೀರಿ ಅಣ್ಣ ಇದಕ್ಕೆ?
ಸರ್, ಒಂದೂವರೆ.
ಒಂದೂವರೆ ಲಕ್ಷ. ಓಕೆ
ಫ್ರೆಶ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ, F C insurance with transfer.
Okay, C C ಸಮೇತ ಕೊಡ್ತೀರಾ?
ಹೌದು.
ಹಾಂ, ಕೂಡ ರೇಟ್ ಏನೈತೆ ರೀ ನಿಮ್ಮದು ಕರೆಕ್ಟ್ ಗಾಡಿ ಕೂಡ ರೇಟ್ ಅಂದ್ರೆ?
ಸರ್, ನಿಮ್ಮ ಕಡೆಯಿಂದ ಬಂದರೆ ಒಂದು ಎಲ್ಲ ಫ್ರೆಶ್ ಡಾಕ್ಯುಮೆಂಟ್ಸ್ ಕೊಡುತ್ತೆ, ಒನ್ forty ಕೊಟ್ಬಿಡ್ತೀನಿ.
Okay, document ಡಾಕ್ಯುಮೆಂಟ್ಸ್ ಓಕೆ ಸರ್, ಪ್ರೈಸ್ ಕೊಡಕತ್ರಂತೆ. ಯಾಕಂದ್ರೆ ಮಾಡಲು ಎರಡು ಸಾವಿರದ ಆರು ಐತ್ರಿ, ಅದರಲ್ಲಿ ಟಯರ್ ಬೇರೆ ಹಾಕ್ಸ್ಕೋಬೇಕಲ್ಲ ನಾಲ್ಕು ಟಯರ್ ಅವರು.
ಹೌದೌದು, ಹತ್ತು ಸಾವಿರ ಟೈರು ಅದನ್ನ ಅಷ್ಟೇ, ಟೈರ್ ಹಾಕ್ಸ್ಕೊಂಡ್ರೆ ಮುಗೀತು, ಬೇರೆ ಏನೂ ಕೆಲಸ ಇಲ್ಲ.
ಓಕೆ, ಅಲ್ಲಿ ಅಲ್ಲಿ ಕೂಡ ಟ್ಯಾಲಿ ಮಾಡಬೇಕಾಗುತ್ತೆ. ಓಕೆ, ಸಣ್ಣ ಪುಟ್ಟ ಟಿಂಕ್ರಿಂಗ್ ಕೆಲಸ ಸಿಕ್ಕಾಪಟ್ಟೆ ಇದೆ ಅಂತಂದ್ರಿ ಎಲ್ಲ ನೋಡಿ.
ಇಲ್ಲ, ಸಿಕ್ಕಾಪಟ್ಟೆ ಇದೆ ಸ್ಕ್ರ್ಯಾಚಸ್ಗಳು, ನಾರ್ಮಲ್ ಸ್ಕ್ರ್ಯಾಚಸ್ಸು.
ಹಾಂ ಹಾಂ
ಒಂದು ನಲ್ವತ್ತು ಕೊಡ್ತೀನಿ ಸರ್ ನಿಮ್ಮ ಕಡೆಯಿಂದ ಬಂದವ್ರಿಗೆ.
ನೋಡಿ ಸರ್, ಇನ್ನೂ ಸ್ವಲ್ಪ ಕಡಿಮೆ ಮಾಡಿಕೊಟ್ರೆ ಇದು ಆಗುತ್ತೆ ಅಂತ ಹೇಳ್ಬೋದು.
ಕಳಿಸಿ ಕಳಿಸಿ ನೋಡೋಣ.
ಕೊಡ್ತೀರಾ ಆದಷ್ಟು ಕಡಿಮೆ ಮಾಡಿ?
ಹಾಂ, ಓಕೆ.
ಅಂದರೆ ಏನು ಬಜೆಟಿಗೆ ಬಿಡ್ಬೇಕಂತ ಮಾಡಿರಿ ನಿಮ್ಮ ಗಾಡಿ?
ಸರ್, ಒನ್ ಫಾರ್ಟಿ ಹೇಳಿದ್ದೀನಿ, ನೋಡೋಣ ಹೆಚ್ಚು ಕಮ್ಮಿ ಏನೋ ನಿಮ್ಮ ಕಡೆಯಿಂದ ಬಂದರೆ ಇನ್ನೂ ಸ್ವಲ್ಪ ಕಮ್ಮಿ ಮಾಡಿ ಕೊಟ್ಟು ಕಳಿಸಿ.
ಕಡಿಮೆ ಮಾಡಿ ಕೊಟ್ಟು ಕಳಿಸ್ತೀರಾ?
ಅದು fresh documents with C C ಸೇರಿಸ್ಕೊಡ್ತೀವಲ್ವಾ, ಹಾಗಾಗಿ.
ಹಾಂ ಓಕೆ ಸರ್, ಅದು ಕರೆಕ್ಟ್ ಸರ್. ಮಾಡಲ್ ನೋಡ್ಬೇಕಾದ್ರೆ ಮಾಡಲು ಎರಡು ಸಾವಿರದ ಆರು ಇರುತ್ತಾ?
ಓಕೆ.
ಟೈರ್ ಬೇರೆ ಹಾಕ್ಸ್ಕೋಬೇಕಾ ಅವರು?
ಹೌದು.
ಈ ಥರ ಟ್ಯಾಲಿ ಮಾಡಿ ನೋಡ್ತಾರೆ. ಯಾಕಂದರೆ ಈಗ ಈ ರೇಟಲ್ಲಿ ಬೇರೆ ಗಾಡಿನೇ ಸಿಗುತ್ತೆ ಅಂತ ಈ ಥರ ಯೋಚನೆ ಮಾಡೋರು ಇರ್ತಾರೆ. ನೀವೇ ಸ್ವಲ್ಪ ನೋಡಿಕೊಟ್ರೆ ನಿಮ್ಮ ಕಡೆನೇ ತೊಗೊಂಡು ಸೇಲ್ ಮಾಡು, ನಿಮ್ಮ ಕಡೆನೇ ಬಂದು ತೊಗೊಂಡು ಹೋಗ್ಬೋದು, ನಿಮ್ಮ ಗಾಡಿ ಸೇಲ್ ಆಗುತ್ತೆ ಅಂತ ಹೇಳ್ಬೋದು ಸರ್ ನಾನು.
Okay sir.
Okay, ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ. ತಮ್ಮ ಲೊಕೇಶನು?
Sir, Bangalore Kengeri.
Okay, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ, ನೋಡಿಕೊಡಿ sir. Thank you.
Thanks.